ನಮಸ್ಕಾರ ಸ್ನೇಹಿತರೆ, Cook Start Diary ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಯಾವುದೇ ಥರ ರೆಸಿಪಿ ಮಾಡಿ ತೋರಿಸ್ತಾ ಇಲ್ಲ, ಒಂದು ಟಿಪ್ನ ಹೇಳ್ಕೊಡ್ತಾ ಇದ್ದೀನಿ. ಹೊರಗಡೆ ಓಡಾಡೋರು, ಜಾಬ್ ಮಾಡೋರು ಎಲ್ಲನೂ ಡೈಲಿ ತಲೆಗೆ ಸ್ನಾನ ಮಾಡ್ತಾರೆ. ಏಕೆಂದರೆ ಧೂಳು ದುಮ್ಮೆ ಎಲ್ಲ ಕುತ್ಕೊಂಡಿರುತ್ತೆ, ನಮ್ಮ ಕೂದಲಿಗೆ ತುಂಬ ಹಾನಿ ಮಾಡುತ್ತೆ. ಅದಕ್ಕಾಗಿ ನಾವು ಡೈಲಿ ಸ್ನಾನ ಮಾಡ್ತೀವಿ ತಲೆಗೆ. ಅದಕ್ಕೆ ನಾವು ಈ ಕೆಮಿಕಲ್ ಶಾಂಪು ಏನಿದೆ ಅದನ್ನು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡಿಕೊಂಡು ಈ ಜೆಲ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡೋದ್ರಿಂದ ತುಂಬ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನ ತೋರಿಸ್ಕೊಡ್ತೀನಿ. ಇಲ್ಲಿ ಮೆಂತ್ಯನ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ. ದಾಸವಾಳದ ಎಲೆ ಇದು ಒಂದು ಇಡೀ ಆಗೋಷ್ಟು ತೊಗೊಂಡಿದ್ದೀನಿ. ದಾಸವಾಳದ ಹೂವು ರೆಡ್ ಕಲರ್ದು ಕೆಂಪುದು ಒಂದು 4 ತೊಗೊಂಡಿದ್ದೀನಿ. ಇಲ್ಲಿ ಮೆಹಂದಿ ಸೊಪ್ಪಿದು ಇದೂ ಅಷ್ಟೇ ಒಂದು ಇಡೀ ಆಗೋಷ್ಟು ತೊಗೊಂಡಿದ್ದೀನಿ. ಈಗ ಜೆಲ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಈಗ ಒಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರ್ ನೀರು ಆಗೋಷ್ಟು ಹಾಕಿ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಕಾಯೋಕೆ ಇಟ್ಟಿದ್ದೀನಿ ಸ್ಟವ್ ಹಚ್ಚಿ. ಅದಕ್ಕೆ ನಾನಿಲ್ಲಿ ಒಂದು 2 ಅವರ್ ನೆನೆಸಿಟ್ಕೊಂಡಿದ್ದೆ. 2 ಸ್ಪೂನು ಮೆಂತ್ಯ ಇದನ್ನು ಸೇರಿಸ್ತಾ ಇದ್ದೀನಿ, ನೀರು ಸಮೇತ ಸೇರಿಸ್ತಾ ಇದ್ದೀನಿ. ದಾಸವಾಳದ ಹೂವು ಸೇರಿಸ್ತಾ ಇದ್ದೀನಿ, ಹಾಗೆಯೇ ಮೆಹಂದಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ದಾಸವಾಳದ ಎಲೆನೂ ಸಹ ಸೇರಿಸ್ತಾ ಇದ್ದೀನಿ. ಇದೆಲ್ಲನೂ ಸಹ ಚೆನ್ನಾಗಿ ಕುದಿಬೇಕು. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ 15 ನಿಮಿಷ ಕುದಿಸ್ಕೊಂಡಾಗಿದೆ. ಸ್ಟವ್ ಆಫ್ ಮಾಡ್ತೀನಿ. ಆಫ್ ಮಾಡಿ ಸೋಸ್ಕೊಳ್ತೀನಿ. ಈಗ ಪೂರ್ತಿ ತಣ್ಣಕ್ಕಾಗಿದೆ. ಈಗ ಬೆಂದಿರೋವಂಥ ಈ ಪದಾರ್ಥಗಳನ್ನೆಲ್ಲನೂ ಸಹ ನಾವು ಕೈಯಿಂದ ಚೆನ್ನಾಗಿ ಈ ಥರ ಕಿವುಚ್ಕೊಳ್ಬೇಕು. ಜೆಲ್ಲು ಸ್ವಲ್ಪ ಗಟ್ಟಿ ಬರುತ್ತೆ. ಚೆನ್ನಾಗಿ ಕಿವುಚ್ಕೊಂಡಿದ್ದೀನಿ. ಈಗ ಸೋಸ್ಕೊಳ್ಳೋದಷ್ಟೇ. ಈಗ ಸೋಸೋ ತೊಗೊಂಡು ಸೋದಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸೋಸ್ಕೊಂಡಿದ್ದೀನಿ. ಕಲರೂ ಸಹ ಹೇಗಿದೆ ನೋಡಿ. ಚಿಕ್ಕದೊಂದು ಬೌಲ್ ತೊಗೊಂಡು ಒಂದು 2-3 ಸ್ಪೂನ್ ಹಾಕ್ಕೊಳ್ಬೋದು. 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ಜೆಲ್ಲಿದ್ದರೆ ಒಂದು ಶಾಂಪು ಯೂಸ್ ಮಾಡೋರು ಅರ್ಧ ಶಾಂಪು ಹಾಕ್ಕೊಂಡ್ರೆ ಸಾಕು.
ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಡೈಲಿ ಶಾಂಪನ್ನ ತಲೆಗೆ ಹಾಕ್ಕೊಳ್ಳೇಬೇಕು. ಇಲ್ಲ ಡೈರೆಕ್ಟಾಗಿ ಕೆಮಿಕಲ್ ಶಾಂಪನ್ನ ತಲೆಗೆ ಹಾಕ್ಕೊಳ್ದಿರ ಈ ಥರ ಒಂದು ಜೆಲ್ಲಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ತಪ್ಪದೆ ನೀವು ಈ ಟಿಪ್ನ ಫಾಲೋ ಮಾಡಿ. ವಾರಕ್ಕೆ 2 ಸಲ ಆಗಲಿ ಮಾಡ್ಕೊಳ್ಬೋದು. ಹೂವು ಇದೆಲ್ಲ ಸಿಗುತ್ತೆ ನಮಗೆ ಅಂದರೆ ಒಂದು ವಾರಕ್ಕೆ 2 ಸಲ ಮಾಡಿ ಇಟ್ಕೊಳ್ಬೋದು, ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಳ್ಬೋದು. ಇಲ್ಲ ನಮ್ಗೆ ಸಿಗಲ್ಲ ಅಂದರೆ ಒಂದು ತಿಂಗ್ಳಿಗಾದರೂ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಒಂದೇ ಸತಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಡೈಲಿ ಯೂಸ್ ಮಾಡಿ, ಒಂದು ತಿಂಗಳ 2 ತಿಂಗಳ ಯೂಸ್ ಮಾಡಿ ರಿಸಲ್ಟ್ ಬರುತ್ತೆ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಾಗೆಯೇ ಈ ಟಿಪ್ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದಕ್ಕೆ ಹಾಕಿರೋ ಪದಾರ್ಥಗಳೆಲ್ಲನೂ ತಂಪು ಕೊಡೋ ಅಂಥದ್ದೇ. ದಾಸವಾಳದ ಹೂವು ಇರ್ಬೋದು, ಸೊಪ್ಪಿರ್ಬೋದು, ಹಾಗೆಯೇ ಮೆಹಂದಿ ಸೊಪ್ಪಿರ್ಬೋದು, ಈ ಮೆಂತ್ಯ ಎಲ್ಲನೂ ಸಹ ನಮಗೆ ತಂಪು ಕೊಡೋ ಅಂಥ ಪದಾರ್ಥಗಳನ್ನೇ, ಎಲ್ಲ ಒಳ್ಳೆ ಪದಾರ್ಥಗಳೇ. ತಪ್ಪದೆ ನೀವು ಟ್ರೈ ಮಾಡಿ, ರಿಸಲ್ಟ್ ಬರುತ್ತೆ.